ಹನುಮನ ನೋಡಿದಿರಾ, ನಮ್ಮ ಹನುಮನ ನೋಡಿದಿರಾ? ಹೌದು, ಇವತ್ತು ನಾವು ಹನುಮನ ನೋಡಲಿಕ್ಕೆ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಅದನ್ನು ಅಂಜನಾದ್ರಿ ಬೆಟ್ಟ ಅಂತಲೂ ಕರೀತಾರೆ. ತ್ರೇತಾಯುಗದಲ್ಲೆಲ್ಲ ಅದನ್ನು, ಯಾಕೆಂದರೆ ವಾಲ್ಮೀಕಿ ರಾಮಾಯಣದಲ್ಲಿ ಕಿಷ್ಕಿಂಧೆ ಪರ್ವತ ಅಂತಲೇ ಹೆಸರಿರೋದು. ಆದರೆ ಆಂಜನೇಯ ಹುಟ್ಟಿದ್ದು ಆ ಪರ್ವತದಲ್ಲಿ ಆಗಿರೋದ್ರಿಂದ ಅದನ್ನು ಅಂಜನಾದ್ರಿ ಬೆಟ್ಟ ಅಂತ ಕರೀತಾರೆ. ನಾವು ಬಳ್ಳಾರಿಯಿಂದ ಸರಿಸುಮಾರು ಗಂಗಾವತಿಗೆ 2 ಅವರ್ಸ್ ಜರ್ನಿ. ಸೊ ಹಾಗಾಗಿ ನಾವು ಬೆಳಗ್ಗೆ ಬೇಗನೆ 6 ಗಂಟೆಗೆಲ್ಲ ಬಳ್ಳಾರಿ ಬಿಟ್ವಿ. ಆಮೇಲೆ ಅಲ್ಲಿ ಗಂಗಾವತಿಯಿಂದ ನಮ್ಮ ಮಗಳನ್ನ ಪಿಕ್ ಮಾಡಿಕೊಂಡು ಅಂಜನಾದ್ರಿ ಬೆಟ್ಟಕ್ಕೆ ನಮ್ಮ ಪ್ರಯಾಣನ ಶುರು ಮಾಡಿದ್ವಿ. ಗಂಗಾವತಿಯಿಂದ ತುಂಬ ದೂರ ಏನಿಲ್ಲ, ಒಂದು ಹಾಫ್ ಆ್ಯನ್ ಅವರ್ ಜರ್ನಿ ಅದು. ಹೋಗ್ತಾ ದಾರೀಲಿ ಪ್ರಕೃತಿ ಸೌಂದರ್ಯವನ್ನು ಅನುಭವಿಸ್ತಾ ನನ್ನ ಮಗಳ ಹಾಸ್ಟೆಲ್ ಎಕ್ಸ್ಪೀರಿಯನ್ಸ್ನ ಕೇಳ್ತಾ ಹೋಗ್ತಾ ಇದ್ದರೆ ನಾವು ಯಾವಾಗ ಅಂಜನಾದ್ರಿ ಬೆಟ್ಟವನ್ನು ತಲುಪಿದ್ವಿ ಅನ್ನೋದೇ ಗೊತ್ತಾಗಲಿಲ್ಲ. ಒಂದು ಹಾಫ್ ಆ್ಯನ್ ಅವರ್ ಕಣ್ಣು ಮುಚ್ಚಿ ತೆಗೆದ್ರಲ್ಲಿ ಏನೋ ನಾವು ಬಂದೇ ಬಿಟ್ವೇನೋ ಅನಿಸ್ಬಿಡ್ತು ನನಗೆ. ಅಷ್ಟೊಂದು ಹೇಳ್ತಾ ಇದ್ಲು ನನ್ನ ಮಗಳು, ಹಾಗೆ ಹೀಗೆ ಅಂತ ಹೇಳಿಬಿಟ್ಟು. ಹಾಗೆ ಮಾತಾಡ್ತಾ ಮಾತಾಡ್ತಾ ಬೆಟ್ಟಗಳ ಸಾಲು ನೋಡಿ ಹೇಗಿದೆ. ಇಲ್ಲಿಂದ ಶುರು ಅಂಜನಾದ್ರಿ ಬೆಟ್ಟ. ನಾವು ನೋಡ್ತಾನೆ ನಾವು ಅಂಜನಾದ್ರಿ ಬೆಟ್ಟ ಬಂದು ತಲುಪೇ ಬಿಟ್ವಿ. So here it is Anjanadri Betta. ಅಲ್ಲಿ ಪ್ರವೇಶ ದ್ವಾರವನ್ನು ಪ್ರವೇಶಿಸಿದ ನಂತರ ನಮಗೆ ಮೊದಲು ದರ್ಶನ ಆಗುವುದೇ ಶ್ರೀರಾಮನ ದರ್ಶನ. ಎಲ್ಲಿ ಹನುಮನೋ ಅಲ್ಲಿ ರಾಮನೋ ಅನ್ನೋ ಹಾಗೆ ಮೊದಲು ರಾಮನ ದರ್ಶನ ತಗೊಂಡಾದ್ಮೇಲೆ ನಾವು ಅಂಜನಾದ್ರಿಯನ್ನು ಬೆಟ್ಟವನ್ನು ಹತ್ತಬೇಕು. ಆ ನಂತರ ಹನುಮನ ದರ್ಶನವನ್ನು ತಗೋಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲಿ ನೋಟ, ಎಲ್ಲ ಕಡೆ ಹಸಿರು. ಅಂಥ ಕಡಿದಾದ ಪ್ರದೇಶದಲ್ಲಿ ಕೂಡ ಎಷ್ಟೊಂದು ಮೆಟ್ಲುಗಳನ್ನು ಭಕ್ತಾದಿಗಳು ಹತ್ತೋಕೆ ಅಂತ ಮಾಡಿದಾರಲ್ಲ, ಅವರಿಗೆ ಒಂದು ದೊಡ್ಡ ಹ್ಯಾಟ್ಸ್ ಆಫ್. ಅಲ್ಲಿ ಜನರೆಲ್ಲ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್ ಅಂಥೇಳಿ ಜೈಕಾರ ಹಾಕ್ಕೊಂಡು ಮೆಟ್ಲನ್ನು ಹತ್ತಾ ಇದ್ದರು. ನನಗೆ ಸ್ವಲ್ಪ ಏನೋ ಸುಸ್ತು ಅನ್ನಿಸ್ತಾ ಇತ್ತು. ನಾನಾಗಲಿ ನನ್ನ ಮಗ ಇನ್ನೊಬ್ಬರು ಉದಯ್ ಆಗಲಿ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಕೂತ್ಕೊಂಡು ಕೂತ್ಕೊಂಡು ನಮ್ಮ ದಣಿವನ್ನು ಆರಿಸ್ಕೊಂಡ್ಬಿಟ್ಟು ನಡೀತಾ ಇದ್ವಿ. ನಮ್ಮ ಪ್ರಥಮ್ ಮತ್ತು ನಮ್ಮ ದಿವ್ಯಾ ಅವರ ಅಪ್ಪಾಜಿ ಮೂವರು ಬೇಗ ಬೇಗನೆ ಹೋಗಿಬಿಟ್ಟು ಫಸ್ಟೇ ಹೋಗಿ ಕೂತ್ಕೊಂಡ್ಬಿಟ್ಟಿದ್ರು. ನಾವು ಒಂದು ಸ್ವಲ್ಪ ಅಲ್ಲಿ ಅಲ್ಲಿ ಕೂತ್ಕೊಂಡು ಕೂತ್ಕೊಂಡು ಲೇಟಾಗಿ ತಲುಪಿದ್ವಿ. ಆದರೂ ಅಲ್ಲಿ ಹೋದ್ಮೇಲೆ ಏನು ಮೆಟ್ಲು ಹತ್ತಿರ್ತೀವಲ್ಲ, ಟೋಟಲಿ 575 ಮೆಟ್ಲುಗಳಿದೆ ಅಲ್ಲಿ. ಅಲ್ಲಿ ಹೋಗಿ ನಿಂತ ತಕ್ಷಣ ನಮಗೆ ನಾವು ಮೆಟ್ಲು ಹತ್ತಿ ಬಂದಿದ್ದೀವಿ ಅಂತಾನೆ ಅನ್ಸೋದಿಲ್ಲ. ಅಲ್ಲಿ ನೋಟ ಆಗಲಿ, ದೇವರ ದರ್ಶನ ಆಗಲಿ, ಅದ್ರ ಮಹಿಮೆನೋ ಏನೋ ಒಂಚೂರು ದಣಿವಂತ ಅನ್ನಿಸ್ಲೇ ಇಲ್ಲ. ಫೈನಲಿ ಅಲ್ಲಿ ದೇವಸ್ಥಾನಕ್ಕೆ ಬಂದೇ ಬಿಟ್ವಿ. ಇದು ಎಂಟ್ರೆನ್ಸು. ಗಂಟೆ, ದೊಡ್ಡ ದೊಡ್ಡ ಗಂಟೆಗಳನ್ನು ಕಟ್ಟಿದ್ದಾರೆ. ದೇವರ ದರ್ಶನ ತಗೊಳ್ರಿ, ನಿಮಗೂ ತೋರಿಸ್ತಾ ಇದ್ದೀವಿ.
ನಾವು ವೀಕ್ ಡೇಸಲ್ಲಿ ಹೋಗಿರೋದ್ರಿಂದ ನಮಗೆ ದೇವ್ರ ದರ್ಶನ ಚೆನ್ನಾಗೇ ಆಯಿತು. ವೀಕೆಂಡಲ್ಲಿ ಹೋದರೆ ಸ್ವಲ್ಪ ರಶ್ ಇರುತ್ತೆ, ಯಾಕಂದರೆ ಜನರು ತುಂಬ ಜನ ಬಂದುಬಿಟ್ಟಿರ್ತಾರೆ. ದರ್ಶನ ಆದಮೇಲೆ ಸ್ವಲ್ಪ ಅಲ್ಲೇ ನಾವು ಫೋಟೋ ಶೂಟ್ ಅದು ಮಾಡಿದ್ವಿ. ಯಾಕಂದರೆ ತುಂಬ ಚೆನ್ನಾಗಿದೆ ಪ್ಲೇಸು. ಅದನ್ನು ನಾವು ಹೇಳಿದರೆ ಆಗೋದಿಲ್ಲ, ಅದನ್ನು ಅಲ್ಲಿ ಹೋಗಿ ನಾವೇ ಸ್ವತಃ ಅನುಭವಿಸ್ಬೇಕು. ಅಲ್ಲಿಯ ವಿಹಂಗಮ ನೋಟ ಏನು ಹೇಳ್ತೀರ್ದು. ಅಲ್ಲೇ ಸ್ವಲ್ಪ ನಮ್ಮದು ಮಸ್ತಿ ಮಜಾಕೆಲ್ಲ ಮುಗಿಸ್ಕೊಂಡ್ಬಿಟ್ಟು ಕೆಳಗಡೆ ಹೋಗೋಕೆ ಇನ್ನೇನು ಶುರು ಮಾಡಿದ್ವಿ. ಅಲ್ಲಿ ಸ್ವಲ್ಪ ಏನೋ ತಿನ್ನೋಕೆ ಅಂತ ತೊಗೊಂಡು ಹೋಗಿದ್ವಿ. ಬಟ್ ಅಲ್ಲಿ ಕೋತಿಗಳು ಭಾಳ ಅಂದರೆ ಭಾಳ ಇದ್ದಾವೆ. ಅದು ಕುರ್ಕುರೆ ಪ್ಯಾಕೆಟ್ ತೊಗೊಂಡ ತಕ್ಷಣವೇ ಬಂದು ತಗೊಂಡೇ ಹೋಗಿಬಿಡ್ತು. ಹಾಗಾಗಿ ಅಲ್ಲಿ ಸ್ವಲ್ಪ ಹುಷಾರಾಗಿರಬೇಕು, ಯಾಕಂದರೆ ಏನಾದರೂ ತಿನ್ನೋದನ್ನು ಅದು ತೊಗೊಂಡು ಹೋದರೆ ಕೋತಿಗಳು ಬಂದು ತೊಗೊಂಡು ಹೋಗಿಬಿಡ್ತವೆ. ಆದಷ್ಟು ನಾವಲ್ಲಿ ಏನೂ ತಿನ್ನೋ ವಸ್ತುಗಳನ್ನು ಅಂದರೆ ಕೋತಿಗಳಿಗೆ ಹಾಕಿಬಿಟ್ಟು ತಿಂದರೆ ಪರವಾಗಿಲ್ಲ. ಬಟ್ ಯಾಕಂದರೆ ಅವು ತುಂಬ ಇರೋದ್ರಿಂದ ನಮ್ಮ ಮೇಲೆ ಅಟ್ಯಾಕ್ ಮಾಡ್ಬೋದು. ಅಲ್ಲಿಂದ ಮತ್ತೆ ನಾವು ಕೆಳಗಡೆ ಹೋಗಬೇಕು ಅಂದರೆ ಈ ಥರ ಬಂಡೆಗಲ್ಲುಗಳು ಒಳಗಡೆನೇ ಮೆಟ್ಟಿಲಿದೆ. ಅಲ್ಲಿಂದ ಅಲ್ಲಿ ಎಂಜಾಯ್ ಮಾಡಿಕೊಂಡು ಕೆಳಗಡೆ ಬರ್ದ್ವಿ. ಕೆಳಗಡೆ ಬರೋಕ್ಕೂ ಇನ್ನೊಂದು ಹಾದಿ ಇದೆ, ಆ ಬಂದ ದಾರಿನಲ್ಲೇ ಹೋಗ್ಬೋದು. ಬಟ್ ಈ ಕಡೆಯಿಂದ ಹೋದರೆ ಅಲ್ಲಿನೂ ಇನ್ನೂ ಚೆನ್ನಾಗಿದೆ. ಮೆಟ್ಟುಗಳು ಇನ್ನೂ ಸ್ವಲ್ಪ ಈಸಿ ಇದೆ ಈ ಕಡೆಯಿಂದ ಇಳಿಯೋಕ್ಕೆ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಗ್ರೀನರಿ, ಎಲ್ಲಿ ಸುತ್ತ ನೋಡಿದ್ರೂ ಒಂಥರ ಏನು ಕಾಡಲ್ಲಿ ಬಂದಿದ್ದೀವೇನೋ ಅನಿಸುತ್ತೆ. ಬಟ್ ಬೆಟ್ಟದಲ್ಲಿ ಇಷ್ಟೊಂದು ಹಸಿರಿರೋದು ಕಡಿಮೆ. ಇಲ್ಲಿ ಎರಡೂ ಸಿಗುತ್ತೆ ನಿಮಗೆ, ಗ್ರೀನರಿ ಮತ್ತು ಬೆಟ್ಟ, ದೊಡ್ಡ ದೊಡ್ಡ ಬಂಡೆಕಲ್ಲನ್ನು ನೋಡ್ಬೋದು, ಹಾಗೆ ನೀವು ಹಸಿರನ್ನು ನೋಡ್ಬೋದು. ಹೀಗೆ ನಮ್ಮ ಅಂಜನಾದ್ರಿ ಬೆಟ್ಟವನ್ನು ಒಮ್ಮೆ ಆದರೂ ಹತ್ತಿ ಬರೋ ಕನಸೇನಿತ್ತಲ್ಲ ಅದು ನನಸಾಗೋಯ್ತು. ನೀವು ಒಂದು ಸಲ ಖಂಡಿತವಾಗಿಯೂ ಅಂಜನಾದ್ರಿ ಬೆಟ್ಟಕ್ಕೆ ಭೇಟಿ ಕೊಡಿ, ಒಂದು ಒಳ್ಳೆಯ ಪ್ಲೇಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದ.